Ladies and gentleman, CM Siddaramaiah ಅಂತ ಅಂದ್ರೆ ಒಂದು ಬ್ರ್ಯಾಂಡ್. ಸುತ್ತಲೂ ತಮ್ಮದೇ ಬೆಂಬಲಿಗರ ಜನಜಂಗುಳಿ, ಮುಖಂಡರು, ನಾಯಕರ ಪಟಾಲಂ ಸರ್ವೇ ಸಾಮಾನ್ಯ. ಹೀಗಿದ್ದಾಗ ಅವರ ಮನೆಯಲ್ಲಿ ಶುಭ ಸಮಾರಂಭ ಅಂತ ಅಂದ್ರೆ ಹೆಂಗಿರ್ಬೇಡ, ಅಲ್ಲಿ ನಿಲ್ಲೋದಿಕ್ಕೂ ಜಾಗ ಇರೋದಿಲ್ಲ. ಅಂಥದ್ರಲ್ಲಿ ತಮ್ಮದೇ ಮನೆಯ ಗೃಹ ಪ್ರವೇಶಕ್ಕೆ ಕಡ್ಡಾಯವಾಗಿ ಯಾರು ಬರಲೇಬಾರ್ದು, ಹಾಗೊಮ್ಮೆ ಬಂದರೂ ವಾಪಸ್ ಕಳುಹಿಸ್ತೇನೆ ಅಂತ ಅವರು ಆದೇಶವನ್ನು ಮಾಡಿಬಿಟ್ಟಿದ್ದಾರೆ. ಅರೆ, ಸಿಎಂ ಹೀಗೆಲ್ಲ ಆದೇಶ ಮಾಡಿರೋದು ಯಾಕೆ? ಅದರ ಹಿಂದಿನ ಅವರ ಉದ್ದೇಶವಾದರೂ ಏನು? ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಇದು ಈ ಕ್ಷಣದ ಸುದ್ದಿ. ನಾನು ಶಿವು ರಾನಾರಾಪುರ. ತವರಿನಲ್ಲಿ ಗೃಹ ಪ್ರವೇಶಕ್ಕೆ ಸಿಎಂ ಸಿದ್ದರಾಮಯ್ಯ ಸಜ್ಜು. ಯಾವುದೇ ನಾಯಕರು ಬೆಂಬಲಿಗರಿಗೂ ಪ್ರವೇಶವಿಲ್ಲ. ಮಾಧ್ಯಮದವರು ಯಾರೇ ಬಂದರೂ ವಾಪಸ್ ಗ್ಯಾರಂಟಿ. ಯಾರಿಗೂ ಇಲ್ಲ ಆಹ್ವಾನ, ಬಲವಂತ ಬಂದರೂ ವಾಪಸ್. ಗೃಹ ಪ್ರವೇಶಕ್ಕೆ ಬಂದರೂ ಬಿಡಲ್ಲ ಎಂದಿದ್ದಕ್ಕೆ ಸಿಎಂ. ಭಾರಿ ಕುತೂಹಲ ಕೆರಳಿಸಿದ ಮುಖ್ಯಮಂತ್ರಿ ನಿರ್ಧಾರ. ಸಿಎಂ ಸಿದ್ದರಾಮಯ್ಯನವರು ಮೈಸೂರಿನಲ್ಲಿ ಇದುವರೆಗೆ ಸ್ವಂತ ಮನೆಯನ್ನು ಹೊಂದಿರಲಿಲ್ಲ. ಹಾಗಾಗಿ ಈಗ ಹೊಸದೊಂದು ಮನೆಯನ್ನ ಕಟ್ಟಿದ್ದಾರೆ. ಸದ್ಯದಲ್ಲೇ ಗೃಹ ಪ್ರವೇಶ ಸಮಾರಂಭವನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಇಲ್ಲಿ ವಿಚಿತ್ರ ಅಂದ್ರೆ ಅವ್ರು ಯಾರನ್ನು ಕೂಡ ಸಮಾರಂಭಕ್ಕೆ ಆಹ್ವಾನಿಸಿಲ್ಲ. ಕರೆಯದಿದ್ರೆ ಏನಂತೆ, ಹೋಗೋಣ ಬಿಡಿ ಅಂತ ಏನಾದರೂ ಅಂದ್ಕೊಂಡ್ರೆ ನೀವು, ಅದಕ್ಕೂ ಕೂಡ ಅವಕಾಶ ಇಲ್ಲವೇ ಇಲ್ಲ. ಈ ನಿಯಮ ಸ್ವತಃ ಸಿಎಂ ಸಿದ್ದರಾಮಯ್ಯ ಅವರೇ ಹೊರಡಿಸುವಂತ ಆದೇಶ. ಇದನ್ನ ಕಡ್ಡಾಯವಾಗಿ ಪಾಲಿಸಲೇಬೇಕಂತೆ, ಇಲ್ಲದಿದ್ರೆ ಅದಕ್ಕೆ ಸರಿಯಾದ ಶಿಕ್ಷೆಯು ಕೂಡ ಇರಲಿದೆಯಂತೆ. ಇದು ಅವರ ಅಪಾರ ಬೆಂಬಲಿಗರು ಹಾಗೆ ನಾಯಕರಿಗೆ ಆಘಾತವನ್ನು ಉಂಟು ಮಾಡಿದೆ. ನಾವು ಹೋದ್ರೆ ಏನ್ ತಪ್ಪು, ನಮ್ಮನ್ನ ಯಾಕೆ ಬರಬಾರ್ದು ಅಂದಿದ್ದಾರೆ, ಅವ್ರಿಗೆ ನಮ್ಮಿಂದ ಏನು ತೊಂದರೆ ಆಗುತ್ತೆ, ನಾವೇನು ಹಾನಿ ಮಾಡಿದ್ದೀವೋ ನಮಗೆ ಗೊತ್ತಾಗ್ತಾ ಇಲ್ವಲ್ಲ ಅಂತ ಏನಾದರೂ ನೀವು ತಲೆ ಕೆಡಿಸ್ಕೊಂಡಿದ್ರೆ, ಅಷ್ಟಕ್ಕೂ ಬೇಡವೇ ಬೇಡ ಅಂದರೂ ಕೂಡ ತಮ್ಮ ಗೃಹ ಪ್ರವೇಶಕ್ಕೆ ಯಾರಾದರೂ ಹೋದ್ರೆ ಅವರಿಗೆ ಆ ಶಿಕ್ಷೆಯಾದರೂ ಕೊಡ್ತಾರಂತೆ. ಏನು ಶಿಕ್ಷೆ ಅದು ಹಾಗಾದ್ರೆ? ಅವ್ರೇನು ದಂಡ ಹಾಕಲ್ಲಪ್ಪ, ಪೊಲೀಸ್ನವ್ರಿಗಂತೂ ಹೇಳೋದಿಲ್ಲ, ಕೇಸು ಹಾಕಲ್ಲ, ಆದರೆ ಬಂದವ್ರನ್ನ ಬಂದ ದಾರಿಯಲ್ಲೇ ವಾಪಸ್ ಕಳುಹಿಸ್ಬಿಡ್ತಾರಂತೆ. ಇದು ಕೇವಲ ಅವರ ಬೆಂಬಲಿಗರು ನಾಯಕರಿಗೆ ಮಾತ್ರ ಅನ್ವಯಿಸೋದಿಲ್ಲ.
ಮಾಧ್ಯಮದವ್ರಿಗೂ ಕೂಡ ಅನ್ವಯಿಸುತ್ತಂತೆ. ಮಾಧ್ಯಮಗಳು ಕೂಡ ಅವರ ಗೃಹ ಪ್ರವೇಶದತ್ತ ಹೋಗಂಗಿಲ್ವಂತೆ. ಹಾಗೊಮ್ಮೆ ಹೋದ್ರೂ ಅವರನ್ನು ಕೂಡ ಮನೆಯೊಳಗೆ ಬಿಡೋದಿಲ್ವಂತೆ, ವಾಪಸ್ ಕಳುಹಿಸ್ತಾರಂತೆ. ಇದು ವಿಚಿತ್ರ ಅನ್ಸಿದ್ರು ಕೂಡ ನಿಜ. ಸ್ವತಃ ಸಿಎಂ ಸಿದ್ದರಾಮಯ್ಯ ಅವರೇ ಈ ಆದೇಶವನ್ನ ಹೊರಡಿಸಿದ್ದಾರೆ. ಬೇಕಾದ್ರೆ ನೀವೇ ಕೇಳಿಸ್ಕೊಳ್ಳಿ.
ಪ್ರವೇಶ ಇನ್ನೂ ಡಿಸೆಂಬರ್ ಮಾಡ್ತೀವಿ,
ಕಂಪ್ಲೀಟ್ ಆಗಿದೆ ಸರ್, ಹೋಗಿದೆ.
ಇನ್ನೂ ಆಗ್ತಾ ಇದೆ, ಸ್ವಲ್ಪ ಸ್ವಲ್ಪ ಇದೆ.
ಅಲ್ಲಿಗೆ ಶಿಫ್ಟ್ ಆಗ್ತೀರಾ?
ನಾನು ಈಗ ಇಲ್ಲಿ ಮನೆ ಕಂಪ್ಲೀಟ್ ಆದಮೇಲೆ, ಗೃಹ ಪ್ರವೇಶ ಆದಮೇಲೆ ಅಲ್ಲಿಗೆ ಶಿಫ್ಟ್ ಆಗೋದು, ಮತ್ತೆ ಇನ್ನೆಲ್ಲಿಗೆ ಶಿಫ್ಟ್ ಆಗೋದು?
ಅದೃಷ್ಟದ ಮನೆ ಅಲ್ವಾ?
ಇದು ಮರಿಸ್ವಾಮಿ ಮನೆ, ಇದು ಮರಿಸ್ವಾಮಿ ಮನೆ.
ಎರಡು ಸತಿ ಚೀಫ್ ಮಿನಿಸ್ಟರ್ ಆಗಿದ್ದು ಅದೃಷ್ಟದ ಮನೆ.
ಏ ಕೇಳಪ್ಪ ಇಲ್ಲಿ, ಇದು ಮರಿಸ್ವಾಮಿ ಮನೆ.
ಜನ ನೋಡೋದಿಲ್ಲ ಅಂತ, ಜನ ನೋಡೋದಿಲ್ಲ ಅಂತ.
ನಾನು ಇವು ಖಾಲಿ ಇಟ್ಟರೆ ಇಲ್ಲೇ ಜನ ನೋಡ್ತೀನಿ.
ಸಿಎಂ ಸಿದ್ದರಾಮಯ್ಯ ಅವರು ತಮ್ಮ ಗೃಹ ಪ್ರವೇಶಕ್ಕೆ ಆಹ್ವಾನಿಸದಿರೋದಕ್ಕೆ ಕಾರಣ ಏನು? ಬರುವವರನ್ನ ವಾಪಸ್ ಕಳುಹಿಸ್ತೀನಿ ಅಂತ ಹೇಳಿರೋದು ಯಾಕೆ? ಹೀಗೆ ಹಲವು ಪ್ರಶ್ನೆಗಳಿಗೆ ಸದ್ಯಕ್ಕೆ ಉತ್ತರ ಇಲ್ಲವೇ ಇಲ್ಲ. ಮೇಲ್ನೋಟಕ್ಕೆ ಮೂಡ ವಿವಾದಗಳಿಂದಾಗಿಯೇ ಅವರು ಹೀಗೆ ಹೇಳಿರಬಹುದಾ ಅಂತ ಹೇಳಲಾಗ್ತಾ ಇದೆ. ಆದರೆ ಇದಕ್ಕೆಲ್ಲ ಗೃಹ ಪ್ರವೇಶದ ಬಳಿಕವಷ್ಟೇ ಸ್ಪಷ್ಟತೆ ಕೂಡ ಸಿಗುತ್ತೆ. ಇದಾಗಿತ್ತು ಈ ಕ್ಷಣದ ಸುದ್ದಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.